ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ, ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವ್ರಿಗೆ ಗೊತ್ತು. ನವೆಂಬರ್ ಮಂತು ಈ ಹನ್ನೆರಡು ರಾಶಿಗೆ ಗ್ರಹಗಳು ಏನು ಮಾಡ್ತಾರೆ? ಸೂರ್ಯ, ಶನಿ, ಬುಧ, ರಾಹು, ಕೇತು ಕೆಡಿಸ್ತವ, ಕೊಡ್ತವ, ಹೆಂಗೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟು. ಶನಿಗ್ರಹ ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ತುಂಬ ಪವರ್ಫುಲ್ ಆಗಿದ್ದಾನೆ ಮೀನರಾಶಿಲಿ. ಗುರು ಇನ್ನೂ ತಾಂಡವಾಡ್ತಿದ್ದಾನೆ. ಬುಧಗ್ರಹನೂ ಕೂಡ ತುಂಬ ಪವರ್ಫುಲ್ ಆಗಿದ್ದಾನೆ. ಸೂರ್ಯ ಮತ್ತು ಬುಧಗ್ರಹ ಇಬ್ಬರು, ಸೂರ್ಯನೂ ಕುಜನು ಶುಕ್ರ ಒಟ್ಟಿಗೆ ಸೇರ್ತಾರೆ. ಈ ನವೆಂಬರ್ ಮಂತಲ್ಲಿ ಏನಾದ್ರು ಪ್ರಪಂಚದಲ್ಲಿ ದೊಡ್ಡ ಅನಾಹುತ ಆಗುತ್ತೆ, ಆಕ್ಸಿಡೆಂಟ್, ಅಪಘಾತಗಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ನೀರತ್ರ ಜೋಪಾನಾಗಿರಿ, ಫ್ಲೈಟಲ್ಲಿ ಹುಷಾರಾಗಿರಿ, ಟ್ರೈನಲ್ಲಿ ಹುಷಾರಾಗಿರಿ. ದೊಡ್ಡ ಜಗಳ ಆಗುತ್ತೆ, ಇಡೀ ಪ್ರಾಪರ್ಟಿಗೆ ಅಣ್ಣ ತಮ್ಮದಿರ ಜಗಳ ಆಗುತ್ತೆ, ದೊಡ್ಡ ದೊಡ್ಡ ಕೇಸ್, ದೊಡ್ಡ ದೊಡ್ಡ ಕೇಸ್ಗಳು ಉಲ್ಟಾ ಹೊರಬಿಡ್ತವೆ, ತುಂಬ ತೊಂದರೆ. ಈ ಹನ್ನೊ ಈ ಒಂದು ನವೆಂಬರ್ ಮಂತು ವೆರಿ ಡೇಂಜರ್ ತಿಂಗಳು. ಈ ಪ್ರಪಂಚದಲ್ಲಿ ನಾನು ಸಿಕ್ಕಾಪಟ್ಟೆ ಹೆದರ್ತೀನಿ. ಏನು ಭಾಳ ಹೆದರ್ತಾ ಇದ್ದೀನಿ ಅಂದರೆ, ಒಂಬತ್ತನೇ ತಿಂಗಳು ಏನು ಕೆಟ್ಟದ್ದು ಮಾಡ್ತು, ಅದೇ ಥರ ಹನ್ನೊಂದನೇ ತಿಂಗಳು ಏನಾದ್ರು ಕೆಟ್ಟದ್ದು ಮಾಡುತ್ತೆ, ತುಂಬ ಕೆಟ್ಟದ್ದು ಮಾಡುತ್ತೆ. ಅದರಲ್ಲೂ ಕೂಡ ಧನುಸು ರಾಶಿ ದಿವಸನೇ ಕೆಟ್ಟದಾಗುತ್ತೆ. ಧನುಸು ರಾಶಿ ದಿವಸ ಹುಷಾರಾಗಿರಿ, ತುಂಬ ಕೆಟ್ಟ ಕೆಟ್ಟ ಟೈಮ್ ನಡೀದೆ ಧನುಸು ರಾಶಿಲಿ. ಧನುಸು ರಾಶಿಲಿ ಒಂದು ಒಳ್ಳೆ ಕೆಲಸನೂ ಮಾಡಬೇಡಿ. ಆಪತ್ತಿದೆ, ಕೆಟ್ಟದಿದೆ, ತೊಂದರೆ ಇದೆ, ಗಂಡಾಂತರಗಳಿದ್ದಾವೆ. ತುಂಬ ಕೇರ್ಫುಲ್ ಆಗಿರಿ. ರಾತ್ರಿ ಹೊತ್ತು ಜಾಸ್ತಿ ಎಲ್ಲೂ ಓಡಾಡಬೇಡಿ, ಕೆಟ್ಟ ಪಳಗಕ್ಕೆ ರೂಢಿ ಆಗಬೇಡಿ, ಕೆಟ್ಟ ಹ್ಯಾಬಿಟಿಗೆ ಆ್ಯಡ್ ಮಾಡ್ಕೋಬೇಡಿ. ಹನ್ನೊಂದನೇ ತಿಂಗಳಲ್ಲಿ ಗ್ರಹಗಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಹನ್ನೊಂದನೇ ತಿಂಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹನ್ನೊಂದು ಹನ್ನೊಂದು ಭಾಳ ಕೆಟ್ಟದಿದೆ, ಭಾಳ ರಾಜಯೋಗನೂ ಇದೆ, ಕೆಟ್ಟದಿದೆ. ಯಾವೆಲ್ಲ ರಾಶಿಗೆ ಚೆನ್ನಾಗಿದೆ ಅನ್ನೋದನ್ನ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಶನಿ ಗುರು ಒಬ್ಬರನ್ನೊಬ್ಬರು ನೋಡೋದ್ರಿಂದಲೇ ವಿಪರೀತ ರಾಜಯೋಗ ಇದೆ. ಈ ರಾಜಯೋಗದ ಫಲಗಳನ್ನ ದಯವಿಟ್ಟು ಅನುಭವಿಸಿ. ಹನ್ನೊಂದನೇ ತಿಂಗಳಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ಒಂದು ಕಡೆ ಗೌರ್ಮೆಂಟ್ ನಷ್ಟವನ್ನು ಕಟ್ಕೊಡುತ್ತೆ, ದುಃಖ ಆಗುತ್ತೆ ಪ್ರಪಂಚದಲ್ಲಿ. ಅದರಲ್ಲೂ ಕೂಡ ಹನ್ನೊಂದನೇ ತಿಂಗಳಲ್ಲಿ ಯಾವ ನಂಬರ್ ಯಾವ ರಾಶಿಯಲ್ಲಿ ಹುಷಾರಾಗಿರ್ಬೇಕು ಅನ್ನೋದನ್ನೇ ಪ್ರಿಡಿಕ್ಷನ್ ಮಾಡೋದು. ಈ ಒಂದನ್ನು ವೀಡಿಯೋನ ಮಿಸ್ ಮಾಡ್ದಲ್ಲೇ ನೋಡಿ, ನಿಮಗೆ ಸಖತ್ ಪಾಸಿಟಿವ್ನ ಕೊಡ್ತಾ ಹೋಗ್ತೀನಿ. ಹನ್ನೊಂದನೇ ತಿಂಗಳು ನಾನು ಈ ವರ್ಷ ಸಿಕ್ಕಾಪಟ್ಟೆ ಇರೋದು, ಅದರಲ್ಲೂ ಕೂಡ ತಮಿಳ್ನಾಡು ಹತ್ತು ಉರಿಬೋದು, ತುಂಬ ಕೇರ್ಫುಲ್ ಆಗಿರಿ. ಹನ್ನೊಂದನೇ ತಿಂಗಳಲ್ಲಂತೂ ಕೆಟ್ಟ ಎಲ್ಲೂ ಟೆಂಪಲ್ಗೆ ಇನ್ನೊಂದು ಮತ್ತೊಂದಕ್ಕೆ ಹೋಗ್ಬಿಡಿ. ಇಷ್ಟ ತನಕ ನೋಡಿದ್ರೆ ಒಳ್ಳೇದಾಗಲಿ. ವೃಷಭ ರಾಶಿಯರಿಗೆ ಶುಕ್ರಗ್ರಹ, ಸೂರ್ಯಗ್ರಹ, ಕುಜಗ್ರಹ, ಶನಿಗ್ರಹ, ಕೇತು, ರಾಹು, ಗುರು ಏನ್ರಿ ಇಂಥ ತಾಂಡವಾಡ್ತೈತೆ. ನಿಮ್ಮ ರಾಶಿ ನೋಡ್ರೆ ಒಟ್ಟು ರೀತಿದೆ, ಅಂಥ ಯೋಗ ನಡೀತೈತೆ. ಆದರೆ ಯೋಗದ ಜೊತೆಗೆ ಕುಟುಂಬದವ್ರು ದೂರ ಆಗ್ತಾರೆ. ನಿಮಗೆ ಯೋಗ ಬಂದಾಗ ಕುಟುಂಬದವರಿಲ್ಲ, ಕುಟುಂಬದವ್ರು ಬಂದಾಗ ಯೋಗ ಇಲ್ಲ. ನಿಮಗೆ ತುಂಬ ದೊಡ್ಡ ಯೋಗ ಬಂದೈತೆ, ಆದರೆ ನೆಮ್ಮದಿ ಇಲ್ಲ. ದಯವಿಟ್ಟು ಡಿ ಕೆ ಶಿವಕುಮಾರ್ ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಯೋಗ ಜಾಸ್ತಿ ಇದೆ, ಕುಟುಂಬ ಇಲ್ಲ.
ಅಂದರೆ ನಿಮಗೆ ವಿಪರೀತ ರಾಜಯೋಗ Vrushaba Rash ಅವ್ರದ್ದೇನೆ. ಆದರೆ ಬುಧ ಅಷ್ಟಮ ಭಾವದಲ್ಲಿದ್ದಾನೆ, ಆದ್ದರಿಂದ ನೀವು ತುಂಬ ಆರನೇ ಭಾವದಲ್ಲಿದ್ದಾನೆ. ನಿಮಗೆ ನಿಮ್ಮ ಜೊತೆ ಇದ್ದವರನ್ನೇ ಯಾರು Vrushaba Rash Vrushaba ರಾಶಿಯವರಿಗೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳಿಂದ ನಿಮಗೆ ಅವಮರ್ಯಾದೆ ದುಃಖವನ್ನಾಗುತ್ತೆ. Vrushaba ರಾಶಿಯವರು ತುಂಬ ಕೇರ್ಫುಲ್ ಆಗಿರಿ. ಒಂದಲ್ಲ ಒಂದು ಸಮಸ್ಯೆ ನಿಮಗೆ ರಾಜಯೋಗ ಜೊತೆಗೆ ಕುಟುಂಬದವರು ನಿಮಗೆ ಅನ್ಯಾಯ ಮಾಡ್ತಾರೆ. ಅಂದರೆ ಫ್ರೆಂಡ್ ಭಾಳ ಕೇರ್ಫುಲ್ ಆಗಿರಿ. ಫ್ರೆಂಡ್ಸು ತಲೆ ಹೊಡೆದು ಬಿಡ್ತಾರೆ, ಭಾಳ ಕೇರ್ಫುಲ್ ಆಗಿರಿ. ವಿಪರೀತ ರಾಜಯೋಗ ವಿಪರೀತ ರಾಜಯೋಗ ಇದೆ. ಭಾಳ ವಿಶೇಷವಾದಲ್ಲಿ ಟೀಚರ್ ಕೆಲಸ ಮಾಡೋರಿಗೆ, ಕಾರ್ ಓಡಿಸೋರಿಗೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ, ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ತುಂಬ ಒಳ್ಳೆಯದಾಗುತ್ತೆ. ಆದರೆ ಬುಧ ಆರನೇ ಮನೆಯಿಂದ ನೀವೇನಾರು ನಿಮ್ಮ ಕುಟುಂಬದವ್ರನ್ನ ಅಂದರೆ ಕುಟುಂಬದವ್ರನ್ನ ನಿಮ್ಮ ಮಕ್ಕಳನ್ನ ಸೆರ್ ಮಾಡ್ಕೊಳ್ಳಿ. ಅವರಿಬ್ಬರು ಅವರಿಂದ ತುಂಬ ತೊಂದರೆ, ನೋವು, ದುಃಖಗಳಿದ್ದಾವೆ. ಆದರೆ Vrushaba ರಾಶಿಗೆ ವಿಪರೀತ ರಾಜಯೋಗ ಇದೆ. ಆದರೆ Vrushaba ರಾಶಿಯವ್ರಿಗೆ ಹೆಣ್ಮಕ್ಳಿಗಂತೂ ತುಂಬ ರಾಜಯೋಗ ಇದೆ. ಹೆಣ್ಮಕ್ಳು ಹೆಣ್ಮಕ್ಳಿಗೆ ನಿಮ್ಗೆ ಯೋಗ ಬರಬೇಕು ಅಂದರೆ ನೀವು ಈ ಒಂದು ನವೆಂಬರ್ ತಿಂಗಳಲ್ಲಿ ನಿಮ್ಗೆ ವಿಪರೀತ ರಾಜಯೋಗ ಬರಬೇಕಂದ್ರೆ ನೀವೇನು ಮಾಡಬೇಕಂದ್ರೆ ಶಿವನ್ನ ಆರಾಧನೆ ಮಾಡಬೇಕು. ಭಾಳ ವಿಶೇಷವಾಗಿ ಈಶ್ವರನ ಅತಿ ಹೆಚ್ಚು ಆರಾಧನೆ ಮಾಡಿ. ಈ ಒಂದು ನವೆಂಬರ್ ತಿಂಗಳಲ್ಲಿ ನೀವೇನಾದ್ರು ತಿರುಣಾಮಲೇಶ್ವರನ ಏನಾದ್ರು Vrushaba ರಾಶಿಯವರು ದರ್ಶನ ಮಾಡಿದರೆ, ತಿರುವಣ್ಣಾಮಲೆ ಅರುಣಾಚಲೇಶ್ವರನ ದರ್ಶನ ಮಾಡಿದರೆ, ಯಾಕಂದರೆ ಕೃತಿಕಾ ನಕ್ಷತ್ರ ದಿವಸ ಅವನು ಹುಟ್ಟಿದ್ದಾನೆ. ಭಾಳ ವಿಶೇಷವಾಗಿ ತಿರುವಣ್ಣಾಮಲೆ ಅರುಣಾಚಲೇಶ್ವರನಿಗೆ ಬಿಲ್ಪತ್ರನ ಕೊಟ್ಟು ನೀವು ಪ್ರಾರ್ಥನೆ ಮಾಡಿ ನೋಡಿ, ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಎನರ್ಜಿ ಬರುತ್ತೆ. ನೀವು ಏನು ನೆನ್ಕೋತೀರೋದೆಲ್ಲ ಆಗುತ್ತೆ. ನನ್ನ ಒಂದು ಪ್ರಕಾರ ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಬೇಕು ಅಂದರೆ ತಿರುಣಾಮಲೆಗೆ ಪ್ರತಿ ಸೋಮವಾರ ದಿವಸ ತಿರುವಣ್ಣಾಮಲೆ ಅರುಣಾಚಲೇಶ್ವರನಿಗೆ ಹೋಗಿ ಅಭಿಷೇಕ ಮಾಡಿಸ್ಲಿ. ಇಲ್ಲ ಶುಕ್ರವಾರ ಇಲ್ಲಾಂದರೆ ಸೋಮವಾರ ಖಂಡಿತ ಕೂಡ ಸಿ ಎಮ್ ಆಗ್ತಾರೆ. ಪ್ರತಿ ವಾರ ಶುಕ್ರವಾರ ಇಲ್ಲ ಶುಕ್ರವಾರ ದಿವಸ ಹೋಗೋದು, ಶನಿವಾರ ದಿವಸ ಇಲ್ಲಂದ್ರೆ ಸೋಮವಾರ, ಈ ಮೂರು ದಿವಸದಲ್ಲಿ ತಿರುವಣ್ಣಾಮಲೆ ಅರುಣಾಚಲೇಶ್ವರ Vrushaba ರಾಶಿ ಹೋಗಿ ದರ್ಶನ ಮಾಡಿ. ಅದರಲ್ಲೂ ಶುಕ್ರವಾರ ದಿವಸ ಅಂತೂ ಬುಡದಲ್ಲಿ ಹೋಗಿ ಅಭಿಷೇಕ ಮಾಡಿಸಿ ನಿಮಗೆ ಕೆಲಸ ಸಿಗೋದು, ಮದುವೆ ಆಗೋದು. ಮತ್ತು ಇದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಯಾಕೆ ಮಾಡ್ತಿದ್ರೆ ಅವ್ರು ಸಿ ಎಮ್ ಆಗೋ ಯೋಗ ಖಂಡಿತವಾಗ್ಲೂ ಇದೆ. ಆ ಒಂದು ಟೆಂಪಲ್ಗೆ ಹೋಗಲಿ, ಒಳ್ಳೇದಾಗಲಿ.